Hi friends, welcome to ರಹಸ್ಯ ಲೋಕ. ರಜನಿ ಮಧ್ಯರಾತ್ರಿ ಸ್ಮಶಾನದ ಒಳಗೆ ಒಂಟಿಯಾಗಿ ನಡ್ಕೊಂಡು ಹೋಗ್ತಾ ಇದ್ಲು. ಅಲ್ಲಿ ತುಂಬಾ ಕತ್ತಲೆ, ಜನ ಕೂಡ ಓಡಾಡ್ತಾ ಇರ್ಲಿಲ್ಲ. ಅವಳ ಕೈಯಲ್ಲಿ ಒಂದು ಟಾರ್ಚ್ ಲೈಟ್ ಹಿಡಿದುಕೊಂಡು ಆ ಕತ್ಲಲ್ಲೇ ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇದ್ಲು. ಆ ಬೆಳಕಿನಲ್ಲಿ ಅವಳಿಗೆ ಸರಿಯಾಗಿ ಏನು ಕಾಣಿಸ್ತಾ ಇರ್ಲಿಲ್ಲ. ಆದ್ರೂ ಕೂಡ ಅವಳು ಸ್ಮಶಾನದಲ್ಲಿ ಹುಡುಕಾಡ್ತಾ ಇದ್ಲು. ಅವಳು ಅಲ್ಲಿ ಒಂದು ಹಳೆಯದಾದ ಅರಳಿ ಮರನ ಹುಡುಕ್ತಾ ಇದ್ಲು. ಎಲ್ಲ ಮರದ ಹತ್ತಿರ ಹೋಗಿ ನಿಧಾನವಾಗಿ ನೋಡ್ತಾ ಇದ್ಲು, ಇದು ಅರಳಿ ಮರನ ಅಂತ. ತುಂಬಾ ಸಮಯ ಹುಡುಕಿದ ನಂತರ ಅವಳಿಗೆ ಆ ಅರಳಿ ಮರ ಸಿಕ್ಕಿತ್ತು. ಅದರ ಕೆಳಗೆ ಸುಮಾರು 100 ವರ್ಷದ ಹಳೆಯದಾದ ಒಂದು ಸಮಾಧಿ ಕೂಡ ಇತ್ತು. ಇಷ್ಟೊತ್ತಿಗೆ ನನಗೆ ಈ ಜಾಗ ಸಿಕ್ತು ಅಂತ ತುಂಬಾ ಸಂತೋಷ ಪಡ್ತಾಳೆ ರಜನಿ. ಅವಳು ಈಗ ಆ ಸಮಾಧಿ ಮೇಲೆ ಕುಳಿತುಕೊಂಡು ಅಲ್ಲಿ ಒಂದು ರಂಗೋಲಿ ಬಿಡಿಸ್ತಾಳೆ. ಅವಳು ಬಿಡಿಸಿದಂತಹ ರಂಗೋಲಿ ಒಳಗೆ ಕುಳಿತುಕೊಂಡು ಗುರುಗಳು ಹೇಳಿಕೊಟ್ಟ ಮಂತ್ರವನ್ನು ಜಪಿಸೋದಕ್ಕೆ ಶುರು ಮಾಡ್ತಾಳೆ. ಆತ ಮೊದಲೇ ಹೇಳಿದ್ದ, ಇದು ತುಂಬಾ ಕಠಿಣವಾದ ದೀಕ್ಷೆ, ಇದನ್ನು ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ದೊಡ್ಡ ದೊಡ್ಡ ತಾಂತ್ರಿಕರ ಕೈಯಲ್ಲೂ ಕೂಡ ಇದನ್ನು ಮಾಡಲು ಒಮ್ಮೊಮ್ಮೆ ಸಾಧ್ಯವಾಗುವುದಿಲ್ಲ ಅಂತ. ಇದನ್ನು ಮಾಡುವಾಗ ಒಂದು ಭಯಾನಕವಾದ ರಾಕ್ಷಸ ಮನುಷ್ಯನ ಶರೀರದ ಒಳಗೆ ಪ್ರವೇಶ ಮಾಡ್ತಾನೆ. ಅವನು ಒಂದು ಮಾಮೂಲಿ ರಾಕ್ಷಸ ಅಲ್ಲ, ಅದೊಂದು ಭಯಾನಕವಾದ ರಾಕ್ಷಸ ರೂಪ. ಅವನು ಎಷ್ಟೋ ದೆವ್ವಗಳಿಗೆ ಅಧಿಕಾರಿ. ಅವನಲ್ಲಿ ಎಷ್ಟೋ ವಿಧವಾದ ಭೂತ ಪ್ರೇತಗಳ ಶಕ್ತಿ ಇರುತ್ತೆ. ರಜನಿ ಗುರುಗಳ ಮಾತನ್ನು ತುಂಬಾ ಗಮನವಿಟ್ಟು ಕೇಳಿಸ್ಕೊಳ್ತಾ ಇದ್ಲು. ಅವರ ಮಾತನ್ನು ಕೇಳಿಸಿಕೊಂಡು ನಾನು ಇದನ್ನು ಖಂಡಿತ ಮಾಡಲೇಬೇಕು ಅಂತ ತೀರ್ಮಾನಿಸಿಕೊಂಡಿದ್ಲು. ಅವಳು ಈಗ ಮಂತ್ರಗಳನ್ನು ಪಠಿಸುತ್ತಾ ಇನ್ನು ಸ್ವಲ್ಪ ಸಮಯ ಮಾತ್ರ ಕಳೆದಿತ್ತು. ಅಷ್ಟರಲ್ಲಿಯೇ ಅಲ್ಲಿ ಜೋರಾದ ಗಾಳಿ ಬೀಸತೊಡಗಿತು. ಆ ಗಾಳಿ ಎಷ್ಟು ಜೋರಾಗಿತ್ತಂದ್ರೆ ಅದು ಅಲ್ಲಿದ್ದ ಎಲ್ಲವನ್ನು ತೆಗೆದುಕೊಂಡು ಹಾರಿ ಹೋಗೋ ತರ ಇತ್ತು. ಸ್ವಲ್ಪ ಸಮಯದಲ್ಲಿಯೇ ರಜನಿ ಕೂಡ ಭೂಮಿಯನ್ನು ಬಿಟ್ಟು ಮೇಲಕ್ಕೆ ದೊಳ್ತಾ ಇದ್ಲು. ಅವಳು ಈಗ ಆ ರೇಖೆಯಿಂದ ಹೊರಬರಲಾರಂಭಿಸಿದ್ಲು. ರಜನಿ ಭಯಪಟ್ಕೊಂಡು ತನ್ನ ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಕೊಳ್ತಾಳೆ. ಆ ಗುರುಗಳು ಮೊದಲೇ ಹೇಳಿದ್ರು, ಈ ಸಾಧನೆ ತುಂಬಾ ಕಠಿಣವಾದದ್ದು ಅಂತ. ಆದ್ರೆ ಮೊದಲ ದಿನವೇ ಇಷ್ಟೊಂದು ಕಷ್ಟ ಎದುರಿಸಬೇಕಾಗುತ್ತೆ ಅಂತ ಅವಳು ಊಹಿಸಿರ್ಲಿಲ್ಲ. ರಜನಿ ಈಗ ತನ್ನ ಎಲ್ಲಾ ಶಕ್ತಿನ ಶೇಖರಿಸಿಕೊಂಡು ಅದರ ಒಳಗನೆ ಕುತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಳೆ. ಅವಳು ಕಣ್ಣು ಮುಚ್ಚಿಕೊಂಡು ಜೋರಾಗಿ ತನ್ನ ಸಾಧನೆಯನ್ನ ಪುನರ ಆರಂಭಿಸ್ತಾಳೆ. ಆಗ ಅವಳ ಬಳಿ ಏನೇನೋ ವಿಚಿತ್ರ ಶಬ್ದಗಳು ಕೇಳಿಸ್ತಾ ಇದ್ವು. ಅವಳಿಗೆ ಯಾರೋ ಮಾತಾಡುತ್ತಾ, ಏಯ್, ಇಲ್ಲೇನ್ ಮಾಡ್ತಾ ಇದೀಯ ನೀನು? ತಕ್ಷಣ ನಿನ್ನ ಮಂತ್ರಗಳನ್ನು ನಿಲ್ಲಿಸು. ನೀನು ನಿನ್ನ ಮನೆಗೆ ಓಡಿ ಹೋಗು. ನಿನ್ನ ಜೀವನವನ್ನು ಸಂತೋಷದಿಂದ ನಡೆಸು. ಯಾತಕ್ಕೋಸ್ಕರ ಬೆಂಕಿಯ ಜೊತೆ ಸರಸ ಆಡ್ತಾ ಇದೀಯಾ ಅಂತ ದೊಡ್ಡ ಭಯಾನಕ ಧ್ವನಿ ಕೇಳಿಸ್ತಾ ಇತ್ತು. ಆದ್ರೆ ರಜನಿ ಮಾತ್ರ ಅದ್ಯಾವ ಮಾತುಗಳನ್ನು ಕಿವಿ ಮೇಲೆ ಹಾಕೊಳ್ತಾ ಇರ್ಲಿಲ್ಲ. ಅವಳು ಆ ಮಂತ್ರಗಳನ್ನು ಜಪಿಸ್ತಾನೆ ಇದ್ದು. ಈಗ ಅವಳ ಮಂತ್ರ ಜಪನೆ ಎಲ್ಲವೂ ಮುಗಿದಿತ್ತು. ಅವಳು ತಕ್ಷಣ ಕಣ್ಬಿಟ್ಟು ನೋಡ್ತಾಳೆ. ಆದ್ರೆ ಅಲ್ಲಿ ಯಾರೂ ಕಾಣಿಸ್ಲಿಲ್ಲ. ಆದ್ದರಿಂದ ಅವಳು ಅಲ್ಲಿಂದ ಹೊರಡಕ್ಕೆ ಶುರುವಾಗ್ತಾಳೆ. ರಜನಿ ಈಗ ಸ್ಮಶಾನದ ಹೊರಗೆ ಬಂದಿದ್ಲು. ತಕ್ಷಣ ಅಲ್ಲಿ ಯಾರೋ ಅವಳ ಬಟ್ಟೆನ ಹಿಡಿದುಕೊಂಡಿದ್ರು. ಒಂದು ಕ್ಷಣ ರಜನಿ ತುಂಬಾ ಭಯಪಟ್ಬಿಟ್ಲು. ಅವಳು ತನ್ನ ಬಟ್ಟೆಯನ್ನು ಬಿಡಿಸಿಕೊಳ್ಳಲು ಪರದಾಡ್ತಾ ಇದ್ಲು. ಆದ್ರೆ ಆ ಬಟ್ಟೆಗಳನ್ನ ಯಾರೂ ಹಿಡ್ಕೊಂಡಿರ್ಲಿಲ್ಲ.
ಅಲ್ಲಿ ಒಂದು ಸ್ವರ ಕೇಳಿಬಂತು. ಇದೆಲ್ಲವೂ ನಿನ್ನಂತಹ ಹೆಣ್ಣು ಮಕ್ಕಳು ಮಾಡಬೇಕಾದ ಕೆಲಸ ಅಲ್ಲ. ನೀನು ಮಾಡ್ತಾ ಇರೋದು ತುಂಬಾ ಭಯಾನಕವಾದದ್ದು. ಇದು ನಿನ್ನ ಜೀವವನ್ನು ಕೂಡ ನಿನ್ನಿಂದ ಕಿತ್ಕೊಬಿಡುತ್ತೆ. ನಿನ್ನ ಎಲ್ಲಾ ಸಂತೋಷ ಕೂಡ ನಿನ್ನಿಂದ ದೂರವಾಗುತ್ತದೆ ಅಂತ ಜೋರಾಗಿ ಹೇಳ್ತಾ ನಗುತ್ತಾ ಇತ್ತು. ಆ ಧ್ವನಿಗೆ ರಜನಿ ಹೆದರಿಕೊಳ್ಳುತ್ತಾ ಹಿಂದೆ ತಿರುಗಿ ನೋಡಿದ್ಲು. ಅವಳ ಬಟ್ಟೆ ಯಾರೂ ಹಿಡ್ಕೊಂಡಿರ್ಲಿಲ್ಲ. ಅವಳ ಬಟ್ಟೆ ಕೇವಲ ಒಂದು ಕೊಂಬೆಗೆ ಸಿಕ್ಕಿ ಹಾಕಿಕೊಂಡಿತ್ತಷ್ಟೇ. ಅವಳು ಈಗ ಸ್ವಲ್ಪ ಸಮಾಧಾನ ಮಾಡಿಕೊಂಡು ತನ್ನ ಬಟ್ಟೆಯನ್ನು ಬಿಡಿಸ್ಕೊಂಡು ಅಲ್ಲಿಂದ ಹೊರಡೋಕೆ ಶುರುವಾಗ್ತಾಳೆ. ಈಗ ದಾರಿಯುದ್ದಕ್ಕೂ ರಜನಿ ಯೋಚನೆ ಮಾಡ್ತಾ ಇದ್ಲು, ಅದು ಯಾರಿರಬಹುದು, ನನ್ನನ್ನು ಪ್ರತಿ ಕೆಲಸಕ್ಕೂ ಅಡ್ಡಿಪಡಿಸುತ್ತಿದ್ದಾರೆ ಅಂತ. ನಂತರ ಅವಳಂದುಕೊಂಡ್ಲು, ನಾನು ವಶಪಡಿಸಿಕೊಳ್ಳುವುದಕ್ಕೆ ಬಂದಿರುವ ಆ ಶಕ್ತಿನೇ ಇರಬಹುದು. ನಾನು ನನ್ನ ಪ್ರಯತ್ನದಲ್ಲಿ ಸಫಲವಾದರೆ ಆ ಶಕ್ತಿ ನನ್ನ ಅಧೀನವಾಗುತ್ತದೆ. ನಾನು ಹೇಳಿದಂತಹ ಎಲ್ಲ ಕೆಲಸವನ್ನು ಅದು ಮಾಡಬೇಕಾಗುತ್ತದೆ ಅಂತ ರಜನಿ ತುಂಬಾ ಸಂತೋಷ ಪಡ್ತಾಳೆ. ಅವಳು ತನ್ನ ಮೊದಲನೇ ದಿನವನ್ನು ಈಗ ಪೂರ್ತಿ ಮಾಡಿದ್ಲು. ಇದು 21 ದಿನಗಳ ದೀಕ್ಷೆಯಾಗಿತ್ತು. ಈಗ ಒಂದು ದಿನ ಮುಗಿದಿತ್ತಷ್ಟೇ, ಇನ್ನು 20 ದಿನ ಉಳಿದಿತ್ತು. ಕೇವಲ 20 ದಿನ ಕಷ್ಟಪಡಬೇಕಷ್ಟೇ. 20 ದಿನ ನನ್ನ ಭಯದ ಮೇಲೆ ನಾನು ಹಿಡಿತ ಸಾಧಿಸಿದ್ರೆ ಈ ಪ್ರಪಂಚದಲ್ಲಿ ಎಲ್ಲರಿಗಿಂತಲೂ ನಾನೇ ಶಕ್ತಿಶಾಲಿ. ನನಗೆ ಎಷ್ಟು ಜನ ಶತ್ರುಗಳಿದ್ದಾರೋ, ನನಗೆ ಯಾರ್ಯಾರು ಕಷ್ಟ ಕೊಟ್ಟಿದ್ದಾರೋ, ಯಾರ್ಯಾರು ನನಗೆ ಅವಮಾನ ಮಾಡಿದ್ದಾರೋ, ಯಾರ್ಯಾರು ನನ್ನನ್ನು ನೋಡಿ ಹೊಟ್ಟೆ ಕಿಚ್ಚು ಪಟ್ಟಿದ್ದಾರೋ ಅವರೆಲ್ಲ ನನ್ನ ಗುಲಾಮರಾಗ್ತಾರೆ. ಇವರೆಲ್ಲರಿಗೂ ನಾನು ಒಂದು ಗತಿ ಕಾಣಿಸ್ತೀನಿ ಅಂತ ರಜನಿ ಮನಸ್ಸಿನಲ್ಲಿಯೇ ಅಂದ್ಕೊಳ್ತಾ ಸಂತೋಷ ಪಡ್ತಾ ಇದ್ಲು. ರಜನಿ ಒಬ್ಬ ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ಮಗಳು. ಅವಳ ತಂದೆ ಮಕ್ಕಳು ಸಣ್ಣವರಿರ್ಬೇಕಾದ್ರೇನೆ ತೀರ್ಕೊಬಿಡ್ತಾರೆ. ಆ ಮನೆಯಲ್ಲಿ ರಜನಿನೇ ದೊಡ್ಡ ಮಗಳು. ಅವಳಿಗೆ ತಮ್ಮ ತಂಗಿಯರು ಸಹ ಇರ್ತಾರೆ. ತಂದೆ ತೀರಿಕೊಂಡ ನಂತರ ಈ ಪ್ರಪಂಚದ ಎಲ್ಲ ಕಷ್ಟಗಳು ಅವಳಿಗೆ ಎದುರಾಗಿತ್ತು. ಅವಳ ತಾಯಿ ಗಂಡನ ನಿಧನವನ್ನು ಜೀರ್ಣಿಸಿಕೊಳ್ಳಲಾಗದೆ ಆಕೆ ಯಾವಾಗಲೂ ರೋಧಿಸ್ತಾ ಇದ್ಲು. ಆಕೆ ತನ್ನನ್ನು ತಾನೇ ಮರೆತು ಬಿಟ್ಟಿದ್ಲು. ರಜನಿ ಮನೆಯ ದೊಡ್ಡ ಮಗಳಾದ್ದರಿಂದ ಎಲ್ಲ ಕಷ್ಟ ಈಗ ಅವಳ ಹೆಗಲ ಮೇಲೆ ಬಿದ್ದಿತ್ತು. ಅವಳು ಯೋಚಿಸ್ತಾ ಇದ್ಲು, ನಾನು ಮನೆಯನ್ನ ಹೇಗೆ ನಡೆಸಬೇಕು, ತಿನ್ನಲು ಆಹಾರವನ್ನು ಎಲ್ಲಿಂದ ತರಬೇಕು ಅಂತ. ಯಾಕೆಂದ್ರೆ ಅಮ್ಮ ಈ ಪರಿಸ್ಥಿತಿಯಲ್ಲಿ ಮನೆಯಿಂದ ಎಲ್ಲೂ ಹೊರ ಹೋಗಲು ಸಾಧ್ಯವಿರಲಿಲ್ಲ. ನಮ್ಮ ಬಳಿ ಅಷ್ಟೊಂದು ದುಡ್ಡು ಕೂಡ ಇಲ್ಲ. ನಾವು ಹೊಟ್ಟೆ ತುಂಬಾ ಊಟ ತಿನ್ನಲು ಕೂಡ ನಮ್ಮ ಬಳಿ ಏನೂ ಇರಲಿಲ್ಲ. ಆಗ ರಜನಿಗೆ ತನ್ನ ಸಂಬಂಧಿಕರ ನಿಜವಾದ ಮುಖವಾಡ ಗೊತ್ತಾಗಿತ್ತು. ಅವಳ ಸಂಬಂಧಿಕರ ಬಳಿ ತಮ್ಮ ಕಷ್ಟಕ್ಕಾಗಿ ಸ್ವಲ್ಪ ದುಡ್ಡು ಸಾಲವಾಗಿ ಕೇಳಿದ್ಲು. ಆದ್ರೆ ಆ ಬಂಧುಗಳು ರಜನಿ ತಂದೆ ಇರುವಾಗ ಅವರ ಮೇಲೆ ತುಂಬಾ ಪ್ರೀತಿ ಇರುವಂತೆ ನಾಟಕವಾಡ್ತಾ ಇದ್ರು. ಇವರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಂತಹ ಅದೇ ಸಂಬಂಧಿಕರು ಅವರ ತಂದೆ ತೀರಿಕೊಂಡ ಬಳಿಕ ಅವರು ಈಗ ಮುಖ ತಿರುಗಿಸ್ಕೊಂಡಿದ್ರು. ತಂದೆ ಸತ್ತ ಕೇವಲ 10 ದಿನಗಳಲ್ಲೇ ಯಾರು ಅವರಿಗೆ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಅವರು ಹೇಳ್ತಾ ಇದ್ರು, ನಮ್ಮ ಜೀವನದಲ್ಲಿ ಕಷ್ಟಗಳು ತುಂಬಾ ಇದ್ದಾವೆ, ನಮಗೂ ಕೂಡ ಮಕ್ಕಳಿದ್ದಾರೆ, ನಾವುಗಳು ಕೂಡ ಎಷ್ಟು ತಾನೇ ಸಹಾಯ ಮಾಡಲು ಸಾಧ್ಯ ನಿಮಗೆ? ನಿಮ್ಮ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ನನ್ನಿಂದ ಅದು ಖಂಡಿತ ಸಾಧ್ಯವಿಲ್ಲ. ಈಗ ನೀನು ದೊಡ್ಡವಳು ಬೇರೆ, ಯಾವುದಾದ್ರೂ ಕೆಲಸ ನೋಡ್ಕೋ. ಆಗ ರಜನಿ ಹೇಳ್ತಾ ಇದ್ಲು, ನಾನು ಇನ್ನೂ ಸ್ಕೂಲ್ನಲ್ಲಿ ಓದ್ತಾ ಇದ್ದೀನಲ್ವಾ, ನನಗೆ ಯಾರು ಕೆಲಸ ಕೊಡ್ತಾರೆ ಅಂತ.
ಆಗ ರಜನಿಯ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಹೇಳ್ತಾರೆ, ನಿನಗೆ ಹೊರಗೆ ಎಲ್ಲೂ ಕೆಲಸ ಸಿಗದೇ ಇದ್ರೆ ನೀನು ಯಾರ ಮನೆಯಲ್ಲಾದ್ರೂ ಹೋಗಿ ಪಾತ್ರೆ ತೊಳಿ, ಮನೆ ಕೆಲಸಕ್ಕೆ ಹೋಗು. ಆಗ ನಿನಗೆ ಕೈ ತುಂಬಾ ದುಡ್ಡು ಬರುತ್ತೆ. ನೀನು ಬೇರೆಯವರ ಮುಂದೆ ಈ ರೀತಿ ಕೈ ಚಾಚುವುದು ತಪ್ಪುತ್ತೆ ಅಂತ. ಅವರ ಮಾತುಗಳನ್ನು ಕೇಳಿ ರಜನಿಗೆ ತುಂಬಾ ದುಃಖವಾಗಿತ್ತು. ಮನೆಯಲ್ಲಿ ತನ್ನ ತಮ್ಮ ಮತ್ತು ತಂಗಿಯರು ಹಸಿವಿನಿಂದ ನರಳುವುದನ್ನು ನೋಡಿದ ಅವಳ ಮನಸ್ಸು ತುಂಬಾ ಅಳ್ತಾ ಇತ್ತು. ಆದ್ದರಿಂದ ಅವಳು ಈಗ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಲು ಶುರು ಮಾಡ್ತಾಳೆ. ಜನರ ಹತ್ತಿರ ಚುಚ್ಚು ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ಲು. ಅವರ ವಿಚಿತ್ರವಾದ ನಡವಳಿಕೆಯನ್ನು ಸಹ ಸಹಿಸಿಕೊಳ್ತಾ ಇದ್ಲು. ಅವಳು ಯಾವುದನ್ನು ಮನಸ್ಸಿಗೆ ಹಚ್ಚಿಕೊಳ್ಳದೆ ತನ್ನ ಕರ್ತವ್ಯವನ್ನು ಮಾತ್ರ ನಿಭಾಯಿಸ್ತಾ ಇದ್ಲು. ಅವಳಿಗೆ ಚೆನ್ನಾಗಿ ಗೊತ್ತಿತ್ತು, ಜೀವನ ನಾವು ಅಂದುಕೊಂಡಷ್ಟು ಸುಲಭವೇನಲ್ಲ, ಇಲ್ಲಿ ತುಂಬಾ ಕಷ್ಟಗಳು ಇದ್ದಾವೆ ಅಂತ. ಹಗಲೆಲ್ಲ ಕೆಲಸ ಮಾಡಿ ರಾತ್ರಿಯಲ್ಲಿ ಅವಳು ಓದೋದನ್ನ ಮುಂದುವರಿಸ್ತಾ ಇದ್ಲು. 3-4 ಮನೆಗಳಲ್ಲಿ ಕೆಲಸ ಮಾಡುತ್ತಾ ಬರುವ ದುಡ್ಡಿನಿಂದ ಅವರ ಮನೆಯ ಸಮಸ್ಯೆಗಳೆಲ್ಲ ತೀರ್ತಾ ಇದ್ವು. ತಮ್ಮ ತಂಗಿಯರ ಸ್ಕೂಲ್ ಫೀಸ್ಗಳು ಕಟ್ಟಲು ಕೂಡ ಸಹಾಯವಾಗ್ತಿತ್ತು. ತಾಯಿಯ ಔಷಧಿ, ಮನೆಯ ಖರ್ಚಿಗೆ ಸಾಕಾಗ್ತಾ ಇತ್ತು. ರಜನಿ ತಾಯಿ ಕೂಡ ತುಂಬಾ ದುಃಖ ಪಡ್ತಾ ಇದ್ರು, ನನ್ನ ಮಗಳು ಈ ಸಣ್ಣ ವಯಸ್ಸಿನಲ್ಲಿಯೇ ಇಷ್ಟೊಂದು ಕಷ್ಟ ಪಡ್ತಿದ್ದಾಳೆ ಅಂತ. ನಮ್ಮ ಜೀವನ ಯಾವಾಗ ಬದಲಾಗುತ್ತೋ ಎಂದು ಆಕೆ ಕಣ್ಣೀರು ಹಾಕ್ತಾ ಇದ್ಲು. ಆದ್ರೆ ಈಗ ಅವರ ಮುಂದೆ ಯಾವುದೇ ದಾರಿ ಕಾಣಿಸ್ತಾ ಇರ್ಲಿಲ್ಲ. ಮಕ್ಕಳು ಇನ್ನೂ ಸಣ್ಣವರು, ಇವರೆಲ್ಲ ಬೆಳೆದು ದೊಡ್ಡವರಾಗಿ ಸಂಪಾದಿಸುವವರೆಗೂ ನಮ್ಮ ಜೀವನವನ್ನು ನಾವು ಹೇಗೆ ತಾನೇ ನಡೆಸಬೇಕು. ರಜನಿ ತನ್ನ ವಿದ್ಯಾಭ್ಯಾಸವನ್ನು ಮಧ್ಯದಲ್ಲಿ ನಿಲ್ಲಿಸಲಿಲ್ಲ. ಅವಳು ರಾತ್ರಿ ಎಲ್ಲ ಕುಳಿತು ತುಂಬಾ ಕಷ್ಟಪಟ್ಟು ಓದ್ಕೊಳ್ತಾ ಇದ್ಲು. ಅವಳಿಗೆ ನಂಬಿಕೆ ಇತ್ತು, ನಾನು ಒಳ್ಳೆಯ ಮಾರ್ಕ್ಸ್ಗಳಿಂದ ನನ್ನ 10ನೇ ತರಗತಿ ಮುಗಿಸ್ತೀನಿ ಅಂತ. ರಜನಿಯ ತಾಯಿ ಈಗ ಸ್ವಲ್ಪ ಸುಧಾರಿಸ್ಕೊಂಡಿದ್ರು. ಮಗಳಿಗೆ ಹೇಳ್ತಾರೆ, ಮಗಳೇ, ಇನ್ನು ಮೇಲೆ ನಾನು ಕೆಲಸಕ್ಕೆ ಹೋಗ್ತೇನೆ, ನೀನು ಆರಾಮವಾಗಿ ಸ್ಕೂಲ್ಗೆ ಹೋಗಿ ಓದ್ಕೋ ಅಂತ. ಅಮ್ಮ, ನೀನು ಈ ಪರಿಸ್ಥಿತಿಯಲ್ಲಿ ಹೊರಗೆ ಹೋಗುವುದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲಮ್ಮ. ನಿಮ್ಮನ್ನು ಮನೆಗಳಲ್ಲಿ ಕೆಲಸ ಮಾಡಲು ಕಳಿಸುವುದು ನನಗೆ ಕೂಡ ಇಷ್ಟ ಇಲ್ಲ. ಈಗ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿಲ್ಲ. ನಾನೇ ಹೇಗೋ ಕಷ್ಟಪಟ್ಟು ಕೆಲಸ ಮಾಡ್ತೀನಿ, ನಾನೇ ಹೇಗೋ ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡ್ತೀನಿ. ನಿಮ್ಮನ್ನು ಮಾತ್ರ ಯಾರ ಮನೆಗೆ ಹೋಗಿ ಕಷ್ಟಪಡಲು ನಾನು ಬಿಡೋದಿಲ್ಲ ಅಂತ ಹೇಳ್ತಾಳೆ. ಇದೇ ರೀತಿ ರಜನಿ ತನ್ನ ಕೆಲಸದ ಜೊತೆ ತನ್ನ ವಿದ್ಯಾಭ್ಯಾಸವನ್ನು ಕೂಡ ಮುಂದುವರಿಸಿದ್ಲು. ಅವಳು ಅಂದುಕೊಂಡಂತೆ SSLC first ಕ್ಲಾಸ್ನಲ್ಲಿ ಪಾಸ್ ಆಗಿತ್ತು. ಈಗ ಕಾಲೇಜ್ಗೆ ಸಹ ಸೇರ್ಕೊಳ್ತಾಳೆ. ಬೆಳಿಗ್ಗೆ ಕಾಲೇಜ್ಗೆ ಹೋಗಿ ಕಾಲೇಜು ಮುಗಿಸಿಕೊಂಡು ಬಂದ ನಂತರ ಬೇರೆಯವರ ಮನೆಗಳಲ್ಲಿ ಕೆಲಸ ಮಾಡ್ತಾ ಇದ್ಲು ರಜನಿ. ರಜನಿಯ ಕಾಲೇಜಿನಲ್ಲಿ ಅವಳನ್ನು ನೋಡಿ ತುಂಬಾ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾ ಇದ್ರು. ಯಾಕೆಂದ್ರೆ ನೋಡಲು ತುಂಬಾ ಸುಂದರವಾಗಿದ್ಲು ರಜನಿ. ಅಷ್ಟು ಮಾತ್ರವಲ್ಲ, ಅವಳು ತುಂಬಾ ಬುದ್ಧಿವಂತೆ ಕೂಡ. ಅವಳು ಕಾಲೇಜಿನಲ್ಲಿ ಎಲ್ಲರಿಗಿಂತಲೂ ಹೆಚ್ಚಿನ ಮಾರ್ಕ್ಸ್ ತಗೊಬರ್ತಾ ಇದ್ಲು. ಇದನ್ನು ನೋಡಿ ಕೆಲವರು ಹೊಟ್ಟೆ ಕಿಚ್ಚು ಪಟ್ಕೊಳ್ತಾ ಇದ್ರು, ಈ ಮನೆ ಕೆಲಸದವಳು ನಮ್ಮ ಜೊತೆ ನಮ್ಮ ಸಮಾನವಾಗಿ ಓದ್ತಾ ಇದ್ದಾಳೆ ಅಂತ. ಕಾಲೇಜಿನಲ್ಲೆಲ್ಲ ಏಯ್ ಮುಸುರೆ ತೊಳೆಯುವವಳೆ ಅಂತ ಅವಳನ್ನು ಗೇಲಿ ಮಾಡ್ತಾ ಇದ್ರು.
ಒಂದು ದಿನ ರಜನಿ ಮನೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಕಾಲೇಜಿನ ಒಬ್ಬ ಹುಡುಗಿ ಅಲ್ಲಿಗೆ ಬಂದಿದ್ಲು. ಅವಳ ಹೆಸರು ಕಾವೇರಿ. ಅದು ಅವರ ಸಂಬಂಧಿಕರ ಮನೆಯಾಗಿತ್ತು. ಅವಳು ಅಲ್ಲಿ ರಜನಿಯನ್ನು ಮನೆ ಕೆಲಸದವಳ ರೀತಿ ನೋಡಿದ್ಲು. ಆಗಿನಿಂದ ರಜನಿಯನ್ನು ತುಂಬಾ ಗೇಲಿ ಮಾಡ್ತಾ ಇದ್ಲು. ಮಾರನೆಯ ದಿನವೇ ಪೂರ್ತಿ ಕಾಲೇಜಿನಲ್ಲಿ ಎಲ್ಲರಿಗೂ ಗೊತ್ತಾಗಿತ್ತು ರಜನಿ ಮನೆ ಕೆಲಸ ಮಾಡುವವಳು ಅಂತ. ಈಗ ಆ ಕಾಲೇಜಿನಲ್ಲಿ ಎಲ್ಲರೂ ರಜನಿಯನ್ನು ಕೆಲಸದವಳು ಅಂತ ಹೀಯಾಳಿಸ್ತಾ ಇದ್ರು. ಇದೆಲ್ಲವನ್ನು ನೋಡಿ ರಜನಿಗೆ ತುಂಬಾ ದುಃಖವಾಗ್ತಾ ಇತ್ತು. ರಜನಿ, ನೀನು ಇದಕ್ಕೆಲ್ಲ ದುಃಖ ಪಡಬೇಡ. ಈ ದಿನ ನಿನ್ನ ಪರಿಸ್ಥಿತಿ ಕೆಟ್ಟದಾಗಿರಬಹುದು, ಆದ್ರೆ ನಾಳೆ ನಿನ್ನ ಈ ಪರಿಸ್ಥಿತಿ ಬದಲಾಗುತ್ತೆ. ಯಾವ ಕೆಲಸ ಆದ್ರೆ ಏನು, ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಅದರಲ್ಲಿ ತಪ್ಪೇನೂ ಇಲ್ಲ. ನಾವು ಮಾಡುವ ಕೆಲಸ ಸಣ್ಣದು ದೊಡ್ಡದು ಅನ್ನೋದು ಮುಖ್ಯ ಅಲ್ಲ ಎಂದು ಶ್ಯಾಮಲಾ ರಜನಿಯನ್ನು ಸಮಾಧಾನ ಮಾಡ್ತಿದ್ಲು. ಹೀಗೆ ದಿನಗಳು ಕಳೆಯುತ್ತಾ ಒಂದು ದಿನ ರಜನಿ ರೂಪಾಗೆ ಹೇಳ್ತಾಳೆ, ಏನಾದ್ರೂ ಮಾಡಿ ಒಂದೇ ರಾತ್ರಿಯಲ್ಲಿ ನಾವು ದೊಡ್ಡ ಕೋಟೀಶ್ವರರಾಗಬೇಕು. ದೊಡ್ಡ ದೊಡ್ಡ ಮನೆಗಳಲ್ಲಿರುವ ಹೆಂಗಸರನ್ನು ನೋಡಿದಾಗ ನನ್ನ ಮನಸ್ಸಿಗೆ ಅನ್ಸುತ್ತೆ, ನಾನು ಅವರ ತರ ಒಳ್ಳೆಯ ಬಟ್ಟೆ ಒಡವೆಗಳನ್ನು ಹಾಕೋಬೇಕು ಅಂತ, ಅವರ ತರ ಒಳ್ಳೆಯ ಊಟ ಮಾಡಬೇಕು, ನಮ್ಮ ಬಳಿ ಕೂಡ ಅವರಿಗಿದ್ದಷ್ಟು ಶಕ್ತಿ ಇರಬೇಕು ಅಂತ, ಅವರಷ್ಟು ಐಶ್ವರ್ಯ ನಮಗೂ ಇರಬೇಕು ಅಂತ ಆಸೆ ಆಗುತ್ತೆ ಅಂತ ಹೇಳ್ತಾ ಇದ್ಲು. ಆಗ ರೂಪಾ ಹೇಳ್ತಾಳೆ, ನಾನು ಕೂಡ ಕೇಳಿದ್ದೇನೆ, ಇದೆಲ್ಲವೂ ಕೇವಲ ಸ್ವಲ್ಪ ಸಮಯದಲ್ಲೇ ಸಿಗುವಂತಹ ಉಪಾಯ ಇದೆಯಂತೆ. ರೂಪಾ ಮಾತು ಕೇಳಿ ರಜನಿ ಆಶ್ಚರ್ಯ ಪಡ್ತಾಳೆ. ಹೌದಾ, ಅದು ಹೇಗೆ ಸಾಧ್ಯ? ಆಗ ರೂಪಾ ಹೇಳ್ತಾಳೆ, ಯಾವುದಾದರೂ ಮೋಹಿನಿಯನ್ನು ಅಥವಾ ರಾಕ್ಷಸನನ್ನು ವಶಪಡಿಸಿಕೊಂಡ್ರೆ ಸಾಕಂತೆ. ಅದು ಕೇವಲ ಆಸೆಗಳನ್ನು ಮಾತ್ರವಲ್ಲ, ಬಹಳಷ್ಟು ಐಶ್ವರ್ಯ ಶಕ್ತಿಯನ್ನು ಸಹ ಕೊಡುತ್ತಂತೆ. ಅವರು ಏನು ಅಂದುಕೊಂಡ್ರು ಅದೆಲ್ಲ ಮಾಡಬಹುದಂತೆ. ನನ್ನ ದೂರದ ಸಂಬಂಧಿಕರೊಬ್ಬರು ಮೊದಲು ಅವರು ತುಂಬಾ ಬಡವರಾಗಿದ್ರು. ಅವರಿಗೆ ಕೂಡ ತುಂಬಾ ಅವಮಾನವಾಗ್ತಿತ್ತು. ಅವರನ್ನು ಕೂಡ ಜನ ತುಂಬಾ ಕೆಟ್ಟದಾಗಿ ಮಾತನಾಡ್ತಾ ಇದ್ರು. ಆದ್ರೆ ಯಾವಾಗ ಅವರು ಕೆಲವೊಂದು ಸಾಧನೆ ಮಾಡಿ ಸಿದ್ಧಿ ಮಾಡ್ಕೊಂಡ್ರೋ ಆಗಿನಿಂದ ಅವರು ದೊಡ್ಡ ಶ್ರೀಮಂತರಾಗ್ಬಿಟ್ಟಿದ್ದಾರೆ. ಅವರನ್ನು ನೋಡಿ ಜನ ತುಂಬಾ ಮರ್ಯಾದೆ ಗೌರವ ಕೊಡ್ತಾರೆ. ಅಷ್ಟು ಮಾತ್ರವಲ್ಲ, ಜನ ಅವರನ್ನು ನೋಡಿ ಹೆದರ್ಕೊಳ್ತಾರೆ. ಈ ಮಾತನ್ನ ಕೇಳಿ ರಜನಿ ತುಂಬಾ ಆಶ್ಚರ್ಯ ಪಡ್ತಾಳೆ. ಅವಳು ಕೇಳ್ತಾಳೆ, ನನ್ನನ್ನು ತಕ್ಷಣ ಅವರ ಬಳಿ ಕರ್ಕೊಂಡು ಹೋಗ್ತೀಯಾ ಅಂತ. ನಾನು ಅವರನ್ನ ಕೇಳ್ಬೇಕು, ನಾನು ಯಾವ ರೀತಿ ಇದನ್ನು ಮಾಡಬಹುದು ಅಂತ ಅವರಿಂದ ತಿಳ್ಕೊಳ್ತೀನಿ. ಸರಿ ಅಂತ ಹೇಳಿ ರೂಪಾ ಒಂದು ದಿನ ರಜನಿಯನ್ನು ತನ್ನ ಜೊತೆ ಕರ್ಕೊಂಡು ಹೋಗ್ತಾಳೆ. ರೂಪಾಳ ಚಿಕ್ಕಪ್ಪ ರಜನಿಯನ್ನು ನೋಡಿ ಶಾಕ್ ಆಗ್ತಾರೆ. ಇವಳು ಯಾರು? ಇವಳನ್ನ ಇಲ್ಲಿ ಏಕೆ ಕರ್ಕೊ ಬಂದೆ? ಚಿಕ್ಕಪ್ಪ, ಇವಳು ನನ್ನ ಬೆಸ್ಟ್ ಫ್ರೆಂಡು ರಜನಿ ಅಂತ ನಿಮ್ಮ ಬಳಿ ಮಾತನಾಡ್ಬೇಕಂತೆ. ಪಾಪ ರಜನಿ ತುಂಬಾ ಕಷ್ಟದಲ್ಲಿದ್ದಾಳೆ ಎಂದು ರೂಪಾ ಎಲ್ಲ ವಿಷಯವನ್ನು ತನ್ನ ಚಿಕ್ಕಪ್ಪನಿಗೆ ವಿವರಿಸ್ತಾರೆ. ಅವರು ರಜನಿಯನ್ನೇ ಗಮನಿಸ್ತಾ ಕುತ್ಕೊಂಡಿದ್ರು. ರಜನಿ ಹೇಳ್ತಾಳೆ, ಚಿಕ್ಕಪ್ಪ, ನೀವು ನನಗೆ ಹೇಳಿ ನಾನು ಏನು ಮಾಡಬೇಕು ಅಂತ. ಈ ರೀತಿಯಾದ ಜೀವನದಿಂದ ನಾನು ತುಂಬಾ ದುಃಖದಲ್ಲಿದ್ದೇನೆ. ನನ್ನ ಜೀವನವನ್ನು ಬದಲಾಯಿಸಿಕೊಳ್ಳಲು ನೀವು ಏನೇ ಹೇಳಿದರೂ ನಾನು ಎಲ್ಲ ಮಾಡ್ತೀನಿ. ಈ ಮಾತುಗಳನ್ನು ಕೇಳಿದ ಚಿಕ್ಕಪ್ಪ ಅವರು ಅಂದುಕೊಳ್ತಾರೆ, ಈ ಹುಡುಗಿ ನನ್ನ ಕೆಲಸವನ್ನು ಖಂಡಿತ ಮಾಡ್ಕೊಡ್ತಾಳೆ ಅಂತ. ಅವರ ಕಣ್ಣುಗಳಲ್ಲಿ ಈಗ ಒಂದು ವಿಚಿತ್ರವಾದ ಆನಂದ ಕಾಣಿಸ್ತಾ ಇತ್ತು. ಅವರು ಹೇಳ್ತಾರೆ, ಸರಿ ಹಾಗಿದ್ರೆ ನಾನು ನಿನಗೆ ಒಂದು ವಿಧಾನ ಹೇಳ್ಕೊಡ್ತೀನಿ. ನೀನು ಅದನ್ನೇನಾದ್ರೂ ಸರಿಯಾಗಿ ಮಾಡಿಬಿಟ್ರೆ ಒಂದು ಅದ್ಭುತವಾದ ಶಕ್ತಿ ನಿನ್ನ ವಶವಾಗುತ್ತದೆ. ಆದರೆ ಇದನ್ನು ನೀನು ವಶಪಡಿಸ್ಕೊಳ್ಬೇಕು ಅಂದ್ರೆ ಅದು ಅಷ್ಟೊಂದು ಸುಲಭವೇನಲ್ಲ.
ಚಿಕ್ಕಪ್ಪ, ನೀವು ಏನೇ ಹೇಳಿದ್ರು ಅದು ಎಷ್ಟೇ ಕಷ್ಟವಾದ್ರೂ ಸರಿ, ನಾನು ಖಂಡಿತ ಮಾಡ್ತೀನಿ ಅಂತ ತುಂಬಾ ಕಾನ್ಫಿಡೆನ್ಸ್ ಆಗಿ ಹೇಳ್ತಾಳೆ ರಜನಿ. ನೀನು ಮಧ್ಯರಾತ್ರಿ ಸ್ಮಶಾನದಲ್ಲಿ ಒಂಟಿಯಾಗಿ ಈ ದೀಕ್ಷೆ ಮಾಡಬೇಕು. ಸರಿ ಚಿಕ್ಕಪ್ಪ, ಆಯ್ತು, ನೀವು ಏನೇ ಹೇಳಿದ್ರು ನಾನು ಮಾಡಲು ಸಿದ್ಧಳಾಗಿದ್ದೇನೆ. ಸ್ಮಶಾನ ನಮ್ಮ ಮನೆಯ ಹತ್ತಿರಾನೇ ಇದೆ. ನಮ್ಮ ಮನೆಯವರು ತುಂಬಾ ಬೇಗ ಮಲಗಿಬಿಡ್ತಾರೆ. ನಂತರ ನಾನು ತುಂಬಾ ಸುಲಭವಾಗಿ ಇದನ್ನು ಮಾಡ್ತೀನಿ ಅಂತ ಹೇಳ್ತಾಳೆ. ಈಗ ಆತ ಯೋಚಿಸ್ತಾ ಇದ್ದ, ಎಷ್ಟು ಸುಲಭವಾಗಿ ನನ್ನ ಮಾತುಗಳನ್ನು ಒಪ್ಕೊಂಡ್ಬಿಟ್ಟಿದ್ದಾಳೆ ಈ ಹುಡುಗಿ. ಇವಳು ತುಂಬಾ ಅಮಾಯಕಳು, ಇವಳನ್ನ ತುಂಬಾ ಬೇಗ ಮೋಸ ಮಾಡಬಹುದು ಅಂದುಕೊಂಡ. ಆತ ಈಗ ಸಂತೋಷವಾಗಿ ಆ ದೀಕ್ಷೆ ಮಾಡುವ ಎಲ್ಲ ವಿಧಿ ವಿಧಾನಗಳನ್ನು ರಜನಿಗೆ ಹೇಳ್ಕೊಡ್ತಾನೆ. ಇದರಿಂದ ಬರುವ ಅಪಾಯವನ್ನು, ದೀಕ್ಷೆಯ ಮಧ್ಯದಲ್ಲಿ ಬರುವ ತೊಂದರೆಗಳ ಬಗ್ಗೆ ಕೂಡ ಆತ ಮೊದಲೇ ಎಚ್ಚರಿಸಿದ್ದ. ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಇದರಿಂದ ಸಾವು ಕೂಡ ಸಂಭವಿಸುತ್ತದೆ ಅಂತ ಕೂಡ ಹೇಳಿದ್ದ. ಅವರ ಎಲ್ಲಾ ಮಾತುಗಳನ್ನು ಕೇಳಿಸಿಕೊಂಡ ನಂತರ ಅವಳು ಎಲ್ಲವನ್ನು ತಿಳಿದುಕೊಂಡು ಈ ಕೆಲಸ ನಾನು ಮಾಡ್ತೀನಿ ಅಂತ ಮುಂದಾಗ್ತಾಳೆ. ನಿನ್ನೆಯ ದಿನ ಮೊದಲ ದಿನವಾಗಿತ್ತು. ಅವಳು ಸ್ಮಶಾನದಲ್ಲಿ ತನ್ನ ದೀಕ್ಷೆಯನ್ನ ಪೂರ್ತಿ ಮಾಡಿದ್ಲು. ಈ ದಿನ ಎರಡನೆಯ ದಿನ. ಈ ದಿನ ಕೂಡ ಕೆಲವೊಂದು ಆತ್ಮಗಳು ಅವಳ ಬಳಿ ಬಂದು ಹೇಳ್ತಾ ಇದ್ರು, ನೀನು ಮತ್ತೆ ಇಲ್ಲಿಗೆ ಯಾಕೆ ಬಂದೆ? ನಾನು ನಿನ್ನೆ ಕೂಡ ನಿನಗೆ ಎಚ್ಚರಿಸಿದ್ದೆ ಈ ಕೆಲಸ ಮಾಡಬೇಡ ಅಂತ. ಇದೆಲ್ಲವೂ ಒಂದು ಹೆಣ್ಣು ಮಗು ಮಾಡುವಂತ ಕೆಲಸವಲ್ಲ ಅಂತ. ಆಗ ರಜನಿ ಹೇಳ್ತಾಳೆ, ನೀನು ಯಾರೇ ಆಗಿದ್ರು ಸರಿ, ನನ್ನ ಮುಂದೆ ಬಂದು ಮಾತಾಡು. ನನ್ಗೆ ಗೊತ್ತು ನೀನು ಅದೇ ಶಕ್ತಿ ಅಂತ. ನಿನ್ನನ್ನು ವಶಪಡಿಸ್ಕೊಳ್ಳೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ನಿನಗಾಗಿಯೇ ನಾನು ಈ ದೀಕ್ಷೆ ಮಾಡ್ತಾ ಇದ್ದೀನಿ. ನೀನು ನನ್ನನ್ನು ನೋಡಿ ಹೆದರ್ಕೊಂಡಿದೀಯಾ, ಆದ್ದರಿಂದಲೇ ನೀನು ಈ ದೀಕ್ಷೆ ಪೂರ್ತಿ ಮಾಡಬಾರದು, ಮಧ್ಯದಲ್ಲಿ ನಿಲ್ಲಿಸಿ ನನ್ನನ್ನು ಓಡಿಸ್ಬೇಕು ಅಂತ ನೀನು ಆಸೆ ಪಡ್ತಾ ಇದೀಯಾ. ಆದ್ರೆ ನಾನೇನು ಹುಚ್ಚಿಯಲ್ಲ, ನಾನು ಇದನ್ನು ಮಧ್ಯದಲ್ಲಿ ಬಿಟ್ಟು ಹೋಗೋದು ಇಲ್ಲ. ನನಗೆ ಚೆನ್ನಾಗಿ ಗೊತ್ತು ನೀನು ನನ್ನನ್ನು ಏನು ಮಾಡೋದಿಲ್ಲ ಅಂತ. ನಾನು ಈ ದೀಕ್ಷೆಯನ್ನು ಮಧ್ಯದಲ್ಲಿಯೇ ಕೈ ಬಿಟ್ಬಿಟ್ರೆ ಆಗ ನೀನು ನನ್ನನ್ನು ಸಾಯಿಸ್ಬಿಡ್ತೀಯ. ಅವಳು ಇಷ್ಟು ಹೇಳಿ ಮುಗಿಸುವಷ್ಟರಲ್ಲಿ ಅಲ್ಲಿ ಜೋರಾಗಿ ನಗುವ ಶಬ್ದ ಕೇಳಿಸ್ತಾ ಇತ್ತು. ಆದ್ರೆ ರಜನಿ ಮಾತ್ರ ಅದ್ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಲಿಲ್ಲ. ಅವಳು ಅದೇ ಜಾಗಕ್ಕೆ ಹೋಗಿ ತನ್ನ ದೀಕ್ಷೆಯನ್ನು ಶುರು ಮಾಡಿದ್ಲು. ಅವಳು ದೀಕ್ಷೆ ಮಾಡ್ತಾ ಇರ್ಬೇಕಾದ್ರೆ ಅವಳಿಗೆ ಅನ್ನಿಸ್ತಾ ಇತ್ತು, ನನ್ನ ಸುತ್ತಲೂ ಯಾರೋ ಸುತ್ತುತ್ತಾ ಇದ್ದಾರೆ ಅಂತ, ತನ್ನನ್ನು ನಿಲ್ಲಿಸಲು ಯಾರೋ ಪ್ರಯತ್ನಿಸ್ತಾ ಇದ್ದಾರೆ ಅಂತ. ಅವಳು ಈಗ ನಿಧಾನವಾಗಿ ಕಣ್ಣು ಬಿಟ್ಟು ನೋಡಿದ್ಲು. ಒಂದು ಕ್ಷಣ ಅವಳಿಗೆ ಗಾಬರಿಯಾಗೋಯ್ತು. ಯಾಕೆಂದ್ರೆ ಎದುರುಗಡೆ ನಿಂತಿದ್ದ ಆ ಶಕ್ತಿ ಅದು ತುಂಬಾ ಭಯಾನಕವಾಗಿತ್ತು. ಅದನ್ನು ನೋಡಿ ಅವಳಿಗೆ ಗಾಬರಿಯಾಗಿತ್ತು. ಅದರ ಕಣ್ಣುಗಳು ಭಯಾನಕವಾಗಿದ್ವು. ಅದು ಬೆಂಕಿಯ ಕೆಂಡದಂತೆ ಉರಿತಾ ಇದ್ವು. ಅಷ್ಟು ಮಾತ್ರವಲ್ಲ, ಅದರ ದೊಡ್ಡದಾದ ನಾಲಿಗೆ ಹೊರಗೆ ಚಾಚಲಾಗಿತ್ತು. ಅದರ ಬಾಯಿಂದ ರಕ್ತ ಸುರಿತಾ ಇತ್ತು. ಅದರ ಕೈಯಲ್ಲಿ ಯಾವುದೋ ತಲೆ ಇತ್ತು. ಆ ಆಕಾರ ಆ ತಲೆಯನ್ನು ತಿನ್ನುತ್ತಾ ಸುತ್ತಲೂ ಸುತ್ತುತ್ತಾ ಇತ್ತು. ಅದು ರಜನಿಯನ್ನು ನೋಡಿ ಜೋರಾಗಿ ನಗ್ತಾ ಇತ್ತು. ನಿನ್ನನ್ನು ಕೂಡ ನಾನು ಇದೇ ರೀತಿ ಮಾಡ್ತೇನೆ. ನಾನು ನಿನ್ನ ತಲೆಯನ್ನು ನಿನ್ನ ದೇಹದಿಂದ ಕಿತ್ತು ಇದೇ ರೀತಿ ನಿನ್ನ ರಕ್ತ ಕುಡಿದು ನಿನ್ನ ದೇಹ ತಿಂದು ಮುಗಿಸ್ತೇನೆ. ಅಲ್ಲಿನ ಎಲ್ಲವನ್ನು ನೋಡಿ ರಜನಿಯ ಹೃದಯ ನಡುಗ್ತಾ ಇತ್ತು. ಅವಳು ತುಂಬಾ ಭಯ ಪಡ್ತಾ ಇದ್ಲು. ಅವಳು ತಕ್ಷಣ ಕಣ್ಣು ಮುಚ್ಕೊಂಡು ತನ್ನ ದೀಕ್ಷೆಯನ್ನು ಪ್ರಾರಂಭಿಸ್ತಾಳೆ. ಅವಳಿಗೆ ಭಯವಾಗ್ತಿದ್ರು ದೀಕ್ಷೆಯನ್ನು ನಿಲ್ಲಿಸಿದ್ರೆ ಇದು ನನ್ನನ್ನು ನಿಜವಾಗ್ಲೂ ತಿಂದು ಹಾಕುತ್ತೆ ಅಂತ.
ಸ್ವಲ್ಪ ಸಮಯದಲ್ಲಿಯೇ ಅಲ್ಲಿ ಜೋರಾಗಿ ಮಳೆ ಶುರುವಾಗಿತ್ತು. ಕಣ್ಣು ಬಿಟ್ಟು ನೋಡಿದ್ರೆ ಅದು ಮಳೆಯಲ್ಲ, ಅದು ರಕ್ತದ ಮಳೆಯಾಗಿತ್ತು. ಈಗ ರಜನಿಗೆ ಭಯ ಮತ್ತು ಅಸಹ್ಯ ಎರಡೂ ಶುರುವಾಗ್ಬಿಡ್ತು. ಆದ್ರೂ ಅವಳು ತನ್ನ ಹೃದಯವನ್ನು ಗಟ್ಟಿ ಮಾಡಿಕೊಂಡು ಧೈರ್ಯ ತಂದುಕೊಂಡು ಕಣ್ಣು ಮುಚ್ಚಿ ತನ್ನ ಸಾಧನೆ ಶುರು ಮಾಡ್ತಾಳೆ. ಈ ಬಾರಿ ನನ್ನ ಕಣ್ಣುಗಳನ್ನು ನಾನು ತೆಗೆಯಬಾರ್ದು ಅಂದ್ಕೊಳ್ತಾಳೆ. ಇದೆಲ್ಲವೂ ನಾನು ನನ್ನ ದೀಕ್ಷೆಯನ್ನು ಮಧ್ಯದಲ್ಲಿ ಬಿಡಬೇಕು ಅಂತ ನಡೆಸಲಾಗುತ್ತಿರುವ ಕುತಂತ್ರ ಅಂತ ಅವಳು ಅಂದ್ಕೊಂಡ್ಲು. ನನ್ನನ್ನು ಹೆದರಿಸುವ ಪ್ರಯತ್ನ ನಡೀತಾ ಇದೆ. ನನ್ನ ಸಂಕಲ್ಪದಿಂದ ನನ್ನನ್ನು ದೂರ ಮಾಡುವ ಪ್ರಯತ್ನ ಇದು. ನಾನು ಇಲ್ಲಿಂದ ಓಡಿ ಹೋಗ್ಬೇಕು ಅಂತ ಇದೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ನಡೆದರೂ ಸರಿ, ನಾನು ಇದನ್ನು ಬಿಟ್ಟು ಹೋಗೋದಿಲ್ಲ ಅಂತ ಅವಳು ದೃಢ ನಿರ್ಧಾರದಿಂದ ತನ್ನ ದೀಕ್ಷೆಯನ್ನ ಮುಗಿಸ್ತಾಳೆ. ಈಗ ಅವಳು ಸೈಲೆಂಟ್ ಆಗಿ ಎದ್ದು ತನ್ನ ಮನೆಗೆ ಬಂದು ಬಿಡ್ತಾಳೆ. ಯಾರಿಗೂ ತಿಳಿಯದಂತೆ ನಿಧಾನವಾಗಿ ಮಲ್ಕೊಳ್ಳಕ್ಕೆ ಪ್ರಯತ್ನ ಪಡ್ತಿದ್ಲು. ಆಗ ಅವರ ತಾಯಿ ಕೇಳ್ತಾರೆ, ರಜನಿ, ನೀನು ಈ ಮಧ್ಯರಾತ್ರಿ ಎಲ್ಲಿಗೆ ಹೋಗಿದ್ದೆ? ರಜನಿ, ನಾನು ನಿನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೇನೆ. ಯಾರವನು? ಅವನಿಗಾಗಿ ನೀನು ನಮ್ಮ ಕುಟುಂಬದ ಮಾನ ಮರ್ಯಾದೆ ಮನ್ಪಾಲ್ ಮಾಡ್ತಾ ಇದೀಯಾ? ನಿನಗೆ ನಾವ್ಯಾರು ನೆನಪಿಗೆ ಬರ್ಲಿಲ್ವಾ ಈ ರೀತಿ ನೀಚ ಕೆಲಸ ಮಾಡೋದಕ್ಕಿಂತ ಮೊದಲು? ಈ ಮಾತುಗಳನ್ನು ಕೇಳಿ ರಜನಿ ಒಂದು ಕ್ಷಣ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ಇದ್ಲು. ಅವಳು ಊಹಿಸಿರ್ಲಿಲ್ಲ ನನ್ನ ತಾಯಿ ಈ ಸಮಯದಲ್ಲಿ ಎದ್ದಿರಬಹುದು ಅಂತ. ಆಕೆ ಒಂದು ವೇಳೆ ಎಚ್ಚರವಾದ್ರೆ ನನ್ನ ಮಗಳು ಮನೆಯಲ್ಲಿಲ್ಲ ಎಂದ್ರೆ ಏನೆಂದ್ಕೊಳ್ತಾರೆ ಅಂತ ಅವಳಿಗೆ ಮೊದಲೇ ಗೊತ್ತಿತ್ತು. ಈಗ ರಜನಿ ಗಾಬರಿಯಾಗಿ ಹೇಳ್ತಾಳೆ, ಇಲ್ಲ ಅಮ್ಮ, ಹಾಗೆ ಏನೂ ಇಲ್ಲ. ನಾನು ಯಾವುದೇ ತಪ್ಪು ಮಾಡಿಲ್ಲ, ಯಾವುದೇ ಕೆಟ್ಟ ಕೆಲಸ ಕೂಡ ಮಾಡಿಲ್ಲ. ಹೌದಾ? ಹಾಗಿದ್ರೆ ಈ ಮಧ್ಯರಾತ್ರಿ ನೀನು ಎಲ್ಲಿ ಹೋಗಿದ್ದೆ? ಎಲ್ಲಿಂದ ಬರ್ತಾ ಇದೀಯಾ? ಇಷ್ಟೊತ್ತಲ್ಲಿ ಯಾಕೆ ಸ್ನಾನ ಮಾಡಿದೆ? ಈಗ ರಜನಿ ತನ್ನ ತಾಯಿಯನ್ನೇ ನೋಡಿದ್ಲು. ಅಮ್ಮನ ಮುಖ ಕೋಪದಿಂದ ಕೆಂಪಗಾಗಿತ್ತು. ತನ್ನ ತಾಯಿಯ ಕೋಪವನ್ನು ಸಹಿಸಲಾಗದೆ ಅವಳು ತಲೆ ಬಗ್ಗಿಸ್ಕೊಳ್ತಾಳೆ. ಅಮ್ಮ, ಸಮಯ ಬಂದಾಗ ನಾನು ನಿಮಗೆಲ್ಲವನ್ನು ಹೇಳ್ತೀನಿ. ದಯವಿಟ್ಟು ಈಗ ನೀವು ನನ್ನನ್ನು ಏನು ಕೇಳಬೇಡಿ. ನಾನು ಈಗ ನಿಮ್ಮ ಯಾವುದೇ ಪ್ರಶ್ನೆಗೆ ಉತ್ತರ ಕೊಡೋದಿಲ್ಲ. ನಾನು ನಿಮಗೆ ಇಷ್ಟು ಮಾತ್ರ ಹೇಳ್ತೀನಿ, ನೀವು ನಿಮ್ಮ ಮಗಳನ್ನು ನಂಬಿ. ನಾನು ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸ ಮಾಡ್ತಾ ಇಲ್ಲ ಅಂತಾಳೆ. ರಜನಿ ಕಣ್ಣುಗಳು ಅವರ ತಾಯಿಯ ಪಾದಗಳನ್ನು ಗಮನಿಸ್ತಾ ಇದ್ವು. ಆಕೆ ಪಾದಗಳು ಅವು ಸೀದಾ ಇರ್ಲಿಲ್ಲ, ಅದು ಉಲ್ಟಾ ಇತ್ತು. ರಜನಿ ಬಾಯಿ ಬಿಟ್ಕೊಂಡು ಅದನ್ನೇ ನೋಡ್ತಾ ಇರ್ತಾಳೆ. ರಜನಿಯ ಪರಿಸ್ಥಿತಿಯನ್ನು ನೋಡಿ ಆ ತಾಯಿಯ ಮುಖ ಕೂಡ ಈಗ ಬದಲಾಗ್ತಾ ಇತ್ತು. ಈಗ ಅವರ ತಾಯಿಯ ಜಾಗದಲ್ಲಿ ಅದೇ ಶಕ್ತಿ ಬಂದು ನಿಂತಿತ್ತು. ಅದೇ ಆತ್ಮ ಅದು ಸ್ಮಶಾನದಲ್ಲಿ ಕಾಣಿಸಿಕೊಂಡಿದ್ದು. ಈಗ ಮತ್ತೆ ಆ ಆತ್ಮ ರಜನಿಯನ್ನ ಹೆದರಿಸ್ತಾ ಇತ್ತು. ಒಂದು ವೇಳೆ ನಿನ್ನ ತಾಯಿ ನಿಜವಾಗ್ಲೂ ಎದ್ದಿದ್ರೆ, ನೀನು ಮನೆಯಲ್ಲಿ ಇಲ್ಲ ಅನ್ನುವುದನ್ನು ಅವರು ಗಮನಿಸಿದ್ರೆ ಯೋಚನೆ ಮಾಡು, ನಿನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ. ಒಂದು ವೇಳೆ ನಾನು ಯಾವುದಾದರೂ ಹುಡುಗನ ರೂಪದಲ್ಲಿ ಇಲ್ಲಿಗೆ ಬಂದಿದ್ರೆ, ನಾನು ನಿಮ್ಮ ತಾಯಿಯ ಬಳಿ ಹೇಳಿದ್ರೆ ನನಗೆ ಈ ಹುಡುಗಿಯ ಜೊತೆ ಸಂಬಂಧವಿದೆ ಅಂತ, ಇವಳು ಪ್ರತಿ ರಾತ್ರಿ ನನ್ನ ಜೊತೆಯಲ್ಲಿ ಇರ್ತಾಳೆ ಅಂತ, ಆಗ ನೀನೇನು ಮಾಡ್ತಿದ್ದೆ? ನಿನ್ನ ತಾಯಿ ಯಾವತ್ತೂ ಅರ್ಥ ಮಾಡಿಕೊಳ್ಳೋದಿಲ್ಲ, ನಾನು ಮನುಷ್ಯ ಅಲ್ಲ, ನಾನು ಬೇರೆ ಏನೋ ಅಂತ. ಆಗ ನೀನೇನ್ ಮಾಡ್ತೀಯ? ನಿನ್ನ ತಾಯಿ ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಅದು ರಜನಿಯನ್ನ ಹೆದರಿಸ್ತಾ ಇತ್ತು.
ಆಗ ರಜನಿ ನಗ್ತಾ ಹೇಳ್ತಾಳೆ, ನೀನು ಈ ರೀತಿ ಸಣ್ಣ ಪುಟ್ಟ ಆಟ ಆಡಲು ಶುರು ಮಾಡಿದೀಯಾ, ಆದ್ರೆ ನಿನಗೆ ನನ್ನ ಬಗ್ಗೆ ಗೊತ್ತೇ ಇಲ್ಲ. ನಾನು ಒಂದು ಸಾರಿ ಏನನ್ನಾದರೂ ನಿರ್ಧಾರ ಮಾಡಿದ್ರೆ ಅದನ್ನು ಯಾವತ್ತೂ ಮಧ್ಯದಲ್ಲಿ ನಿಲ್ಲಿಸೋದಿಲ್ಲ. ನೀನು ನನ್ನನ್ನು ಹೆದರಿಸಲು ಮಾತ್ರ ಪ್ರಯತ್ನ ಪಡಬಹುದು, ಆದ್ರೆ ನನ್ನನ್ನು ನೀನು ಏನೂ ಮಾಡಕ್ಕಾಗಲ್ಲ. ನನ್ನ ಮತ್ತು ನನ್ನ ದೀಕ್ಷೆಯ ಮಧ್ಯೆ ಎಷ್ಟೇ ಅಡ್ಡ ಆತಂಕಗಳು ಬಂದ್ರೂ ಸರಿ, ನಾನು ಎಲ್ಲವನ್ನು ಪಾರು ಮಾಡ್ತೀನಿ. ಆಗ ಆ ಆತ್ಮ ನಗುತ್ತಾ ಹೇಳುತ್ತೆ, ನಾನು ನಿನ್ನನ್ನು ಇನ್ನೂ ಹೆದರಿಸಲು ಶುರು ಮಾಡಿಲ್ಲ, ನೀನು ಇನ್ನೂ ಭಯವನ್ನು ನೋಡೇ ಇಲ್ಲ. ಈಗ ನಿನಗೆ ಒಂದು ತೋರಿಸುತ್ತೇನೆ ನೋಡು ಎಂದು ಹೇಳುತ್ತಾ ಅದು ಜೋರಾಗಿ ನಗುತ್ತಾ ರಜನಿಯ ಸುತ್ತ ಸುತ್ತುತ್ತಾ ವಿಚಿತ್ರವಾಗಿ ಶಬ್ದಗಳನ್ನು ಹೊರತೆಗಿತಾ ಇತ್ತು. ಅದರ ಧ್ವನಿ ಎಷ್ಟು ಭಯಾನಕವಾಗಿತ್ತಂದ್ರೆ ಅದನ್ನು ಕೇಳಿ ರಜನಿ ನಡುಗ್ತಾ ಇದ್ಲು. ಅವಳ ಎದುರಿಗಿದ್ದ ವಿಚಿತ್ರವಾದ ಆಕಾರ ಈಗ ಆ ಮನೆಯ ಪೂರ್ತಿ ಹರಡಿತ್ತು. ಅದು ಒಂದೇ ಕೈಯಲ್ಲಿ ರಜನಿಯ ಮನೆಯವರನ್ನು ಎತ್ತಿ ಗಿರಗಿರ ಸುತ್ತಿ ಬಿಸಾಡುತ್ತೆ. ಇನ್ನೂ ಸಮಯವಿದೆ, ನೀನು ತಕ್ಷಣ ನಿನ್ನ ದೀಕ್ಷೆಯನ್ನ ಕೈಬಿಡು. ಆ ವ್ಯಕ್ತಿ ನಿನಗೆ ಮೋಸ ಮಾಡ್ತಾ ಇದ್ದಾನೆ, ಅವನು ನಿನಗಾಗಿ ಅಲ್ಲ, ತನ್ನ ಕೆಲಸಕ್ಕಾಗಿ ನಿನ್ನನ್ನು ಬಳಸ್ಕೊಳ್ತಾ ಇದ್ದಾನೆ ಅಂತ ರಜನಿಗೆ ಹೇಳುತ್ತೆ. ಈಗ ರಜನಿ ಗಾಬರಿಯಿಂದ ಹಾಸಿಗೆಯ ಮೇಲೆ ಹಾಗೆ ಬಿದ್ದುಕೊಂಡಿದ್ಲು. ಅವಳು ತನ್ನ ದೇವರನ್ನು ನೆನೆಸಿಕೊಂಡು ಅಳ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಎಲ್ಲವೂ ಪ್ರಶಾಂತವಾಗಿತ್ತು. ಮನೆಯವರಿಗೆ ರಾತ್ರಿ ನಡೆದಿದ್ದು ಏನೂ ನೆನಪಿರ್ಲಿಲ್ಲ. ರಾತ್ರಿ ನಡೆದಿದ್ದೆಲ್ಲ ಒಂದು ಮಾಯೆ ಎಂದು ಅವಳು ಅರ್ಥ ಮಾಡಿಕೊಂಡಿದ್ಲು. ಈಗ 15 ದಿನದ ತನ್ನ ದೀಕ್ಷೆಯನ್ನು ಪೂರ್ತಿ ಮಾಡಿದ್ಲು. ಪ್ರತಿದಿನ ಯಾವುದಾದರೂ ಒಂದು ವಿಚಿತ್ರವಾದ ಭಯಾನಕ ಘಟನೆ ನಡೀತಾನೆ ಇತ್ತು. ಅದನ್ನು ನೋಡಿ ಅವಳು ಭಯ ಪಡ್ತಾ ಇದ್ಲು. ಯಾವುದೋ ವಿಧದಲ್ಲಿ ಬಂದು ಆ ಶಕ್ತಿ ದೀಕ್ಷೆಯನ್ನು ನಿಲ್ಲಿಸುವಂತೆ ಹೇಳ್ತಾ ಇತ್ತು. ಈ ಕೆಲಸದಿಂದ ನೀನು ಹೊರಬಾ, ಇದನ್ನು ಮಾಡಬೇಡ ಅಂತ ಎಚ್ಚರಿಸ್ತಾ ಇತ್ತು. ರಜನಿ ಮಾತ್ರ ಯಾವುದನ್ನು ಕೇಳ್ತಾ ಇರ್ಲಿಲ್ಲ. ಅವಳ ಮುಂದೆ ಇದ್ದಿದ್ದು ಕೇವಲ ಒಂದೇ ಒಂದು ದಾರಿ. ನಾನು ಅನುಭವಿಸುತ್ತಿರುವ ಈ ಎಲ್ಲಾ ಕಷ್ಟವನ್ನು ತಪ್ಪಿಸ್ಕೋಬೇಕಂದ್ರೆ ಇದೊಂದೇ ನನ್ನ ಮುಂದೆ ಇರುವ ದಾರಿ ಅಂದುಕೊಳ್ತಾ ಇದ್ಲು. ಇಷ್ಟು ದೂರ ಬಂದು ಈಗ ಇದನ್ನು ನಾನು ನಿಲ್ಲಿಸಲು ಸಾಧ್ಯವಿಲ್ಲ ಅಂದುಕೊಂಡ್ಲು ರಜನಿ. ಈಗ ಅವಳ ದೀಕ್ಷೆ ಪೂರ್ಣವಾಗಲು ಕೇವಲ ಒಂದೇ ಒಂದು ದಿನ ಬಾಕಿ ಇತ್ತು. ಈ ದಿನ ಅವಳು ಕಾಲೇಜ್ಗೆ ಹೋಗ್ತಾಳೆ. ರೂಪಾ ಹೇಳ್ತಾಳೆ, ನಿನ್ನನ್ನು ಚಿಕ್ಕಪ್ಪ ಕರೆದಿದ್ದಾರೆ, ನಿನ್ನ ಜೊತೆ ಏನೋ ಮಾತಾಡ್ಬೇಕಂತೆ. ಕಾಲೇಜು ಮುಗಿಸ್ಕೊಂಡು ಚಿಕ್ಕಪ್ಪನ ಬಳಿ ಹೋಗ್ತಾರೆ ಇಬ್ರು. ಆ ವ್ಯಕ್ತಿ ರಜನಿಗಾಗಿ ಕಾಯ್ತಾ ಕುಳಿತಿದ್ದ. ಈಗ ಚಿಕ್ಕಪ್ಪ ರಜನಿಯನ್ನು ಮಾತ್ರ ರೂಮಿನಲ್ಲಿ ಕರೆದುಕೊಂಡು ಹೋಗಿ ಹೇಳ್ತಾರೆ, ರಜನಿ, ನೀನು ನನ್ನ ಮಾತನ್ನು ಗಮನವಿಟ್ಟು ಕೇಳು. ನೀನು ತುಂಬಾ ಧೈರ್ಯವಂತೆ, ನಿನ್ನ ಕೆಲಸ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದೀಯಾ. ಇವತ್ತಿನ ದಿನವೇ ನಿನ್ನ ನಿಜವಾದ ಪರೀಕ್ಷೆ. ನನಗೆ ಪೂರ್ತಿ ನಂಬಿಕೆ ಇದೆ ನೀನು ಗೆಲ್ತೀಯಾ ಅಂತ. ನಿನ್ನ ದೀಕ್ಷೆ ಪೂರ್ತಿಯಾದ ನಂತರ ಆ ಶಕ್ತಿ ನಿನ್ನ ವಶವಾದ ಮೇಲೆ ಈ ಕಪ್ಪು ದಾರವನ್ನು ನಿನ್ನ ಕೈಗೆ ಕಟ್ಕೋಬೇಕು. ಇದರ ಒಂದು ಮೂಲೆಯನ್ನು ಈ ಗೊಂಬೆಯ ಕೈಗೆ ಕಟ್ಟು ಎಂದು ಬಟ್ಟೆಯಲ್ಲಿ ಮಾಡಿದ್ದಂತಹ ಒಂದು ಬೊಂಬೆಯನ್ನು ರಜನಿ ಕೈಗೆ ಕೊಟ್ಟಿದ್ದ. ಆ ಗೊಂಬೆಯನ್ನು ಹಿಡಿದುಕೊಂಡ್ರೆ ಅವಳ ಕೈ ಸುಟ್ಟು ಹೋಗ್ತಾ ಇತ್ತು. ಆ ಗೊಂಬೆ ತುಂಬಾ ಬಿಸಿಯಾಗಿತ್ತು. ಚಿಕ್ಕಪ್ಪ, ಈ ಬೊಂಬೆ ತುಂಬಾ ಬಿಸಿಯಾಗಿದೆ, ನನ್ನ ಕೈಯಲ್ಲಿ ಬೆಂಕಿಯನ್ನು ಹಿಡಿದಿದ್ದೇನೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ ರಜನಿ. ಆಗ ಚಿಕ್ಕಪ್ಪ ಒಂದು ಬಟ್ಟೆಯನ್ನು ಅವಳಿಗೆ ಕೊಟ್ಟು, ಈ ಗೊಂಬೆಯನ್ನು ಅದರಲ್ಲಿ ಸುತ್ತಿಡು, ಆಗ ನಿನಗೆ ಇದರ ಬಿಸಿ ತಟ್ಟೋದಿಲ್ಲ ಅಂತ ಹೇಳಿ ಎಲ್ಲ ವಿಧಿವಿಧಾನಗಳನ್ನು ಹೇಳ್ಕೊಡ್ತಾರೆ. ಅವರು ಹೇಳಿದ ಎಲ್ಲವನ್ನು ಕೇಳಿಸ್ಕೊಳ್ತಾ ಇದ್ಲು. ಆಗ ಚಿಕ್ಕಪ್ಪ ಹೇಳ್ದ, ಇದೇ ಕೊನೆಯ ರಾತ್ರಿ ದೀಕ್ಷೆ ಮುಗಿಸಲು. ಈ ರಾತ್ರಿ ನೀನು ತುಂಬಾ ಹುಷಾರಾಗಿರ್ಬೇಕು, ಎಲ್ಲ ಕೆಲಸವನ್ನು ತುಂಬಾ ಗಮನವಿಟ್ಟು ಮಾಡ್ಬೇಕು.
ಈ ರಾತ್ರಿ ಆ ಶಕ್ತಿ ತನ್ನ ಎಲ್ಲಾ ಪ್ರಯತ್ನ ಮಾಡುತ್ತೆ ನಿನ್ನನ್ನು ಇದರಲ್ಲಿ ವಿಫಲಗೊಳಿಸಲು. ಆದ್ರೆ ನೀನು ಅದರ ಮಾತಿಗೆ ಕಿವಿಗೊಡಬೇಡ. ನಿನ್ನ ಕಣ್ಣ ಮುಂದೆ ಎಷ್ಟೇ ಭಯಂಕರವಾದ ಸನ್ನಿವೇಶ ಬಂದ್ರೂ ಸರಿ, ನೀನು ಅದನ್ನು ನೋಡಿ ಹೆದರ್ಕೋಬೇಡ. ಒಂದೇ ಒಂದು ಮಾತು ಚೆನ್ನಾಗಿ ನೆನಪಿಟ್ಕೋ, ಆ ದೇವರು ನಿನ್ನ ಜೊತೆ ಇದ್ದಾರೆ. ಆ ದೇವರು ನಿನ್ನ ಜೊತೆ ಯಾವುದೇ ತಪ್ಪು ನಡೆಯದ ಹಾಗೆ ನೋಡ್ಕೋತಾರೆ. ಎಲ್ಲದಕ್ಕಿಂತ ಮುಖ್ಯವಾದ ಮಾತು, ಈ ದಿನ ನೀನು ನಿನ್ನ ಜೊತೆ ಒಂದು ಬೆಂಕಿ ಪಟ್ಟಣ ಸಹ ತೆಗೆದುಕೊಂಡು ಹೋಗು. ನೀನು ದೀಕ್ಷೆ ಮಾಡುವಾಗ ನಿನ್ನ ಬಳಿ ಒಂದು ದೀಪ ಉರಿಸು. ನಿನ್ನ ದೀಕ್ಷೆ ಮುಗಿದ ತಕ್ಷಣ ನೀನು ಆ ದೀಪವನ್ನು ಬೆಳಗಿಸ್ಬೇಕು. ಅದರ ನಂತರವೇ ನೀನು ಈ ಕಪ್ಪು ದಾರವನ್ನು ನಿನ್ನ ಕೈಗೆ ಮತ್ತು ಇನ್ನೊಂದು ಗೊಂಬೆಯ ಕೈಗೆ ಕಟ್ಟಬೇಕು. ನೀನು ಆ ಶಕ್ತಿಗೆ ಈ ಮಂತ್ರವನ್ನು ಹೇಳು ಎಂದು ಹೇಳಿ ಒಂದು ಮಂತ್ರ ಉಪದೇಶ ಮಾಡ್ತಾರೆ. ನಾನು ನಿನಗೆ ಇಷ್ಟೊಂದು ಅರ್ಥ ಮಾಡಿಸಿದಂತಹ ಇದೇ ಮಂತ್ರ ಹೇಳಬೇಕು. ರಜನಿ ಸರಿ ಎಂದು ತಲೆ ಆಡಿಸ್ತಾಳೆ. ಆಗ ಚಿಕ್ಕಪ್ಪ ಹೇಳ್ದ, ನಾನು ಮತ್ತೊಮ್ಮೆ ನಿನಗೆ ನೆನಪಿಸ್ತಾ ಇದ್ದೀನಿ ರಜನಿ, ಒಂದು ವೇಳೆ ಈ ದಿನ ನಿನ್ನ ದೀಕ್ಷೆಯಲ್ಲಿ ನೀನು ವಿಫಲವಾದರೆ ನಿನ್ನ ಜೊತೆ ಏನು ನಡೆಯುತ್ತೆ ಅಂತ ನೀನು ಊಹಿಸಲು ಕೂಡ ಸಾಧ್ಯವಿಲ್ಲ. ಇಲ್ಲಿಯವರೆಗೂ ನೀನು ತುಂಬಾ ಚೆನ್ನಾಗಿ ಎಲ್ಲ ಮಾಡ್ಕೊಂಡ್ ಬಂದಿದೀಯ. ಇದೇ ಕೊನೆಯ ರಾತ್ರಿ. ಈ ರಾತ್ರಿ ನೀನು ಇದನ್ನು ಪರಿಪೂರ್ಣ ಮಾಡಿದ್ರೆ ನಿನ್ನ ಕಾಲ ಕೆಳಗೆ ಅಷ್ಟೈಶ್ವರ್ಯಗಳು ಬಂದು ಬೀಳ್ತವೆ. ನಿನ್ನ ಅಧೀನದಲ್ಲಿ ತುಂಬಾ ಶಕ್ತಿಶಾಲಿಯಾದ ಒಂದು ರಾಕ್ಷಸ ಇರ್ತಾನೆ. ನಾನು ಹೇಳಿದ್ದನ್ನು ನೆನಪಿಟ್ಟುಕೊಂಡು ಆ ದೇವರ ಬಳಿ ಪ್ರಾರ್ಥಿಸುತ್ತಾ ದೀಕ್ಷೆ ಶುರು ಮಾಡು. ಆ ದಿನ ಅವಳ ಮನಸ್ಸು ತುಂಬಾ ಚಿಂತೆ ಮಾಡ್ತಾ ಇತ್ತು. ಅವಳು ತುಂಬಾ ಗಾಬರಿ ಪಡ್ತಾ ಇದ್ಲು. ರಾತ್ರಿ ಯಾವಾಗ ಆಗುತ್ತದೋ ಅಂತ ಎದುರು ನೋಡ್ತಾ ಇದ್ಲು. ಮಧ್ಯರಾತ್ರಿ 12 ಗಂಟೆ ಆದ ತಕ್ಷಣ ಚಿಕ್ಕಪ್ಪ ಕೊಟ್ಟಂತಹ ಸಾಮಾನುಗಳನ್ನು ತೆಗೆದುಕೊಂಡು ಸ್ಮಶಾನಕ್ಕೆ ಹೋಗ್ತಾಳೆ. ಅವಳು ಸ್ಮಶಾನದ ಬಳಿ ಹೋಗ್ತಾ ಇರ್ಬೇಕಾದ್ರೆ ಅವಳಿಗೆ ತುಂಬಾ ಭಯಾನಕವಾದ ಧ್ವನಿಗಳು ಕೇಳಿಸ್ತವೆ. ರಜನಿ, ಈ ದಿನ ನೀನು ದೀಕ್ಷೆ ಮಾಡಲು ಸಾಧ್ಯವಿಲ್ಲ. ಈ ದಿನ ನೀನು ಎಷ್ಟು ದೊಡ್ಡ ತಪ್ಪು ಮಾಡಲು ಹೊರಟಿದ್ದೀಯೋ ನಿನಗೆ ಗೊತ್ತಿಲ್ಲ. ಇಷ್ಟರವರೆಗೆ ನಾನು ನಿನಗೆ ತುಂಬಾ ಬುದ್ಧಿ ಹೇಳಿದೆ. ನಿನಗೆ ನಾನು ಯಾವುದೇ ರೀತಿಯ ತೊಂದರೆ ಮಾಡಲು ಪ್ರಯತ್ನಿಸಲಿಲ್ಲ. ಆದರೆ ಈ ದಿನ ನೀನು ನನ್ನ ಮಾತು ಕೇಳಲಿಲ್ಲ ಅಂದ್ರೆ ನಾನು ನಿನಗೆ ತೊಂದರೆ ಮಾಡ್ತೀನಿ. ಇಲ್ಲಿಗೆ ನಿಲ್ಲಿಸಿ ಮನೆಗೆ ಹೊರಟು ಹೋಗು ಎಂದು ಎದುರಿಸುತ್ತೆ. ಆದರೆ ರಜನಿ ಈ ಯಾವ ಮಾತುಗಳಿಗೂ ಹೆದರಿಕೊಳ್ಳದೇ ಇಲ್ಲ. ಅವಳು ಇಲ್ಲ ಎಂದು ತಲೆ ಆಡಿಸ್ತಾಳೆ. ನೀನು ಏನು ಬೇಕಾದ್ರೂ ಮಾಡ್ಕೋ, ಆದ್ರೆ ನನ್ನ ದೀಕ್ಷೆಯನ್ನು ನಿಲ್ಲಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾಳೆ. ಈಗ ಅವಳ ಸುತ್ತಲೂ ಭಯಂಕರವಾದ ಶಬ್ದಗಳು ಕೇಳಿಸ್ತಾ ಇದ್ವು. ಅವಳ ಹಿಂದೆ ಯಾರೋ ತುಂಬಾ ಜನ ಅವಳನ್ನು ಹಿಂಬಾಲಿಸುತ್ತಿರುವ ಹಾಗೆ, ಅವಳನ್ನು ಹಿಡಿಯಲು ಓಡಿ ಬರುತ್ತಿರುವ ಹಾಗೆ ಅನ್ನಿಸ್ತಾ ಇತ್ತು. ರಜನಿ ಹಿಂದೆ ತಿರುಗಿ ನೋಡದೆ ಬೇಗ ಬೇಗ ಆ ಸ್ಥಳಕ್ಕೆ ಹೋಗಿ ತಲುಪ್ತಾಳೆ. ಅವಳು ಅಲ್ಲಿ ಒಂದು ರಂಗೋಲಿಯನ್ನು ಬಿಡಿಸಿ ಅದರ ಮಧ್ಯದಲ್ಲಿ ಕುಳಿತುಕೊಂಡು ಮಂತ್ರ ಜಪವನ್ನು ಆರಂಭಿಸಿಬಿಟ್ಲು. ಮಂತ್ರ ಶುರು ಮಾಡಿದ ತಕ್ಷಣ ಅವಳು ಗಮನಿಸ್ತಾಳೆ, ಆ ರೇಖೆಯ ಸುತ್ತಮುತ್ತಲೂ ಭಯಂಕರವಾದ ಕಾಡು ಪ್ರಾಣಿಗಳು ನಿಂತಿದ್ವು. ಅಲ್ಲಿ ಬೇರೆ ಏನೂ ಕಾಣಿಸ್ತಾ ಇರ್ಲಿಲ್ಲ. ಭಯಂಕರವಾದ ಧ್ವನಿಯಲ್ಲಿ ಹೇಳ್ತಾ ಇದ್ರು, ನೀನು ತಕ್ಷಣ ಈ ರೇಖೆಯಿಂದ ಹೊರಗೆ ಬಾ ಅಂತ. ರಜನಿ ಯಾವ ಮಾತುಗಳನ್ನು ಕಿವಿ ಮೇಲೆ ಹಾಕಿಕೊಳ್ಳದೆ ತನ್ನ ದೀಕ್ಷೆ ಶುರು ಮಾಡಿದ್ಲು. ಅವಳಿಗೆ ಚೆನ್ನಾಗಿ ಗೊತ್ತು, ಈ ರಾತ್ರಿ ನನ್ನ ದೀಕ್ಷೆ ನಿಲ್ಲಿಸಲು ಎಲ್ಲ ಪ್ರಯತ್ನ ನಡೆಯುತ್ತೆ ಅಂತ.
ಅವಳಿಗೆ ಈಗ ತುಂಬಾ ಭಯಾನಕವಾದ ದೃಶ್ಯಗಳನ್ನು ತೋರಿಸಲಾಗ್ತಿತ್ತು. ಅವಳ ಕಿವಿಗಳಿಗೆ ತುಂಬಾ ಭಯಾನಕವಾದ ಶಬ್ದ ಕೇಳಿಸಲಾಗ್ತಿತ್ತು. ಆ ಶಬ್ದಗಳು ಎಷ್ಟು ಭಯಾನಕವಾಗಿ ಎಷ್ಟು ಜೋರಾಗಿತ್ತು ಅಂದ್ರೆ ರಜನಿ ಈಗ ಕಣ್ಣು ಮುಚ್ಚಿಕೊಂಡು ಜೋರಾಗಿ ಉಸಿರಾಡುತ್ತಾ ತನ್ನನ್ನು ತಾನು ಕಂಟ್ರೋಲ್ ಮಾಡ್ಕೊಳ್ತಾ ಇದ್ಲು. ಈ ಕೆಲಸವನ್ನು ಮುಗಿಸಲೇಬೇಕು ಅಂತ ಮಂತ್ರಗಳನ್ನು ಜೋರಾಗಿ ಹೇಳಕ್ಕೆ ಶುರು ಮಾಡ್ತಾಳೆ. ಅವಳ ದೀಕ್ಷೆ ಮುಗಿದ ತಕ್ಷಣ ದೂರದಲ್ಲಿ ಯಾರೋ ಅಳ್ತಾ ಇರುವ ಶಬ್ದ. ರಜನಿ ಯೋಚಿಸ್ತಾ ಇದ್ಲು, ಯಾರು ಇಷ್ಟು ಮಧ್ಯರಾತ್ರಿಯಲ್ಲಿ ಈ ಸ್ಮಶಾನದಲ್ಲಿ ಅಳ್ತಾ ಇದ್ದಾರೆ? ಸಮಯ ಕಳೆಯುತ್ತಿದ್ದ ಹಾಗೆ ಶಬ್ದ ಇನ್ನೂ ಜೋರಾಗಿ ಕೇಳಿಸ್ತಾ ಇತ್ತು. ನನ್ನ ದೀಕ್ಷೆ ಮಧ್ಯೆ ಈ ರೀತಿ ಅಳ್ತಾ ಇರೋದು ಯಾರಿರಬಹುದು? ಇದು ಕೂಡ ನನ್ನನ್ನು ಹೊರೆ ತರುವ ಪ್ರಯತ್ನ ಎಂದುಕೊಂಡು ಅವಳು ತನ್ನ ಕೆಲಸದಲ್ಲಿ ನಿರತಳಾಗ್ತಾಳೆ. ಚಿಕ್ಕಪ್ಪ ಹೇಳಿದಂತಹ ವಿಧಿವಿಧಾನಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾಳೆ. ಈಗ ಕೊನೆಯದಾಗಿ ದೀಪ ಅಂಟಿಸ್ಬೇಕಾಗಿತ್ತು. ಆದ್ರೆ ರಜನಿ ಬೆಂಕಿ ಪಟನ ತರುವುದನ್ನೇ ಮರೆತು ಬಿಟ್ಟಿದ್ಲು. ಈಗ ಅವಳಿಗೆ ನೆನಪಾಗಿತ್ತು, ಸಾಯಂಕಾಲ ಮನೆಯಲ್ಲಿ ಅಡಿಗೆ ಮಾಡುವಾಗ ಬೆಂಕಿ ಪಟ್ಟಣ ಯೂಸ್ ಮಾಡಿ ಅಲ್ಲೇ ಮರೆತು ಬಿಟ್ಟಿದ್ಲು. ಅಯ್ಯೋ ದೇವ್ರೆ, ಈಗ ಏನ್ ಮಾಡೋದು? ಬೆಂಕಿ ಪಟ್ಟಣ ಮನೆಯಲ್ಲೇ ಬಿಟ್ಟು ಬಿಟ್ಟಿದ್ದೀನಿ. ಈಗ ಈ ದೀಪವನ್ನು ಬೆಳಗಿಸುವುದು ಹೇಗೆ? ಇದನ್ನು ಬೆಳಗಿಸ್ಲಿಲ್ಲ ಅಂದ್ರೆ ನನ್ನ ಈ ಪೂಜೆ ಪೂರ್ಣವಾಗೋದಿಲ್ಲ ಅಂತ ಚಿಕ್ಕಪ್ಪ ಹೇಳಿದ್ದಾರೆ. ಈಗ ನಾನೇನು ಮಾಡ್ಬೇಕು ಅಂತ ತುಂಬಾ ಯೋಚಿಸ್ತಾ ಇದ್ಲು. ಆಗಲೇ ಅವಳ ಎದುರುಗಡೆ ಆ ಶಕ್ತಿ ಒಂದು ಭಯಾನಕ ರೂಪವಾಗಿ ಬಂದು ನಿಂತಿತ್ತು. ಅಯ್ಯೋ ದೇವರೇ, ನನ್ನ ದೀಕ್ಷೆ ಪೂರ್ಣವಾಗಲಿಲ್ಲ, ಈಗ ಇದು ನನ್ನನ್ನು ಕೊಂದು ಹಾಕುತ್ತದೆ ಎಂದುಕೊಂಡು ಆ ಶಕ್ತಿಯನ್ನು ನೋಡಿ ರಜನಿ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ಲು. ಆ ಶಕ್ತಿ ಈಗ ರಜನಿಯನ್ನು ಎತ್ತಿಕೊಂಡು ಮನೆ ತಲುಪಿತ್ತು. ಆ ರಾತ್ರಿ ಆ ಶಕ್ತಿ ಆ ಮಂತ್ರವಾದಿ ಚಿಕ್ಕಪ್ಪನನ್ನು ಭಯಾನಕವಾಗಿ ಕೊಂದು ಹಾಕಿತ್ತು. ಯಾಕೆಂದ್ರೆ ಆ ಮಂತ್ರವಾದಿ ಆ ಬ್ರಹ್ಮ ರಾಕ್ಷಸನನ್ನು ವಶಪಡಿಸಿಕೊಳ್ಳಲು ತುಂಬಾ ರೀತಿ ಪ್ರಯತ್ನ ಪಟ್ಟಿದ್ದ. ಅದಕ್ಕಾಗಿ ಅವನು ತುಂಬಾ ಜನ ಅಮಾಯಕರ ಜೀವವನ್ನು ಕೂಡ ತೆಗೆದಿದ್ದ. ಬೆಳಿಗ್ಗೆ ರಜನಿ ಕಣ್ಣು ಬಿಟ್ಟಾಗ ಅವಳು ತನ್ನ ಮನೆಯಲ್ಲಿ ಸುರಕ್ಷಿತವಾಗಿ ಮಲಗಿದ್ಲು. ನನಗೇನೂ ಆಗ್ಲಿಲ್ಲ, ನಾನು ಸುರಕ್ಷಿತವಾಗಿದ್ದೇನೆ ಎಂದು ಸಮಾಧಾನ ಪಟ್ಕೊಳ್ತಾಳೆ. ನಂತರ ಕಾಲೇಜಿಗೆ ಹೋದಾಗ ರೂಪಾ ಆ ದಿನ ಕಾಲೇಜ್ಗೆ ಬಂದಿರ್ಲಿಲ್ಲ. ರಾತ್ರಿ ನಡೆದ ತಪ್ಪಿನ ಬಗ್ಗೆ ಚಿಕ್ಕಪ್ಪನ ಬಳಿ ಮಾತನಾಡೋಣ ಅನ್ಕೊಂಡು ರೂಪಾಳೆ ಮನೆಗೆ ಹೋಗ್ತಾಳೆ ರಜನಿ. ಅಲ್ಲಿ ಹೋದ ರಜನಿಗೆ ಶಾಕ್ ಆಗಿತ್ತು. ಯಾಕೆಂದ್ರೆ ರೂಪಾಳ ಚಿಕ್ಕಪ್ಪ ಆತ ಸತ್ತು ಹೋಗಿದ್ದ. ಇದೆಲ್ಲ ಏನಾಯ್ತು, ಹೇಗೆ ನಡೆಯಿತು ಎಂದು ರಜನಿ ರೂಪಾಳನ್ನ ವಿಚಾರಿಸ್ತಾಳೆ. ರೂಪಾ ಜೋರಾಗಿ ಅಳ್ತಾನೆ ಹೇಳ್ತಾಳೆ, ಅವನು ತುಂಬಾ ಹೆದರಿಕೊಂಡಿದ್ಲು, ಅವಳಿಗೆ ಜ್ವರ ಕೂಡ ಬರ್ತಾ ಇತ್ತು. ರಾತ್ರಿ ಸುಮಾರು 2 ಗಂಟೆಯಲ್ಲಿ ಚಿಕ್ಕಪ್ಪ ಜೋರ್ ಜೋರಾಗಿ ಕಿರುಚಾಡ್ತಾ ಇದ್ರು. ಅವರನ್ನು ಯಾರೋ ಹೊಡಿತಾ ಇರೋ ಹಾಗೆ, ಮೇಲಿಂದ ಎತ್ತಿ ಹಾಕ್ತಾ ಇರೋ ಹಾಗೆ. ನಾವು ಹೊರಗೆ ಬಂದು ನೋಡಿದ್ವಿ, ಚಿಕ್ಕಪ್ಪನನ್ನು ಯಾರೋ ಎತ್ತಿ ಕೆಳಗೆ ಹಾಕಿರುವ ಹಾಗೆ, ಯಾರೋ ಹೊಡಿತಾ ಇರುವ ಹಾಗೆ ನಮ್ಗೆಲ್ಲರಿಗೂ ಅನ್ನಿಸ್ತಾ ಇತ್ತು. ಆದ್ರೆ ನಮ್ಗೆ ಯಾರೂ ಕಾಣಿಸ್ತಾ ಇರ್ಲಿಲ್ಲ. ಎಷ್ಟೊಂದು ಭಯಾನಕವಾದ ಶಬ್ದಗಳು ಕೇಳಿ ಬರ್ತಾ ಇದ್ವು. ಅದನ್ನು ಕೇಳಿ ನಾವೆಲ್ಲ ಹೆದರ್ಕೊಂಡ್ವಿ. ಚಿಕ್ಕಪ್ಪ ಕೊನೆಗೆ ರಕ್ತ ಕಕ್ಕಿಕೊಂಡು ಸತ್ತು ಹೋದ್ರು. ರೂಪಾಳ ಮಾತುಗಳನ್ನು ಕೇಳಿ ರಜನಿಗೆ ತುಂಬಾ ಭಯವಾಗ್ಬಿಡ್ತು. ರಜನಿ ಸೈಲೆಂಟ್ ಆಗಿ ಮನೆಗೆ ಬಂದು ಬಿಟ್ಲು. ಅವಳು ಈಗ ತುಂಬಾ ಹೆದರಿಕೊಂಡಿದ್ಲು. ಅಷ್ಟು ದೊಡ್ಡ ಮಂತ್ರವಾದಿಯಾದ ಚಿಕ್ಕಪ್ಪನನ್ನೇ ಆ ಶಕ್ತಿ ಆ ರೀತಿ ಕೊಂದು ಹಾಕಿದ್ರೆ ನಾನು ಇನ್ನೆಷ್ಟು ಎಂದು ಅವಳು ಅಳಕ್ಕೆ ಶುರು ಮಾಡ್ತಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು, ನಾನು ನಿನ್ನನ್ನು ನನ್ನ ವಶದಲ್ಲಿ ಇಟ್ಕೋಬೇಕು, ನಿನಗೆ ತೊಂದರೆ ಕೊಡಬೇಕು ಅಂತ ಅಂದುಕೊಳ್ಳಲಿಲ್ಲ. ನನಗೆ ಈ ಕಷ್ಟದಿಂದ ವಿಮುಕ್ತಿ ಬೇಕಾಗಿತ್ತು. ನಾವು ಸ್ವಲ್ಪ ನೆಮ್ಮದಿಯಾಗಿ ಸುಖವಾಗಿ ಜೀವಿಸಬೇಕಾಗಿತ್ತು ಅಷ್ಟೇ.
ಆ ಶಕ್ತಿಯ ಬಳಿ ಕೇಳ್ಕೊಳ್ತಾಳೆ ಅಳ್ತಾ. ದಿನಗಳು ಕಳೆಯುತ್ತಿದ್ದ ಹಾಗೆ ರಜನಿ ಅವರ ಬಳಿ ಆಕಸ್ಮಿಕವಾಗಿ ದುಡ್ಡು ಬಂದು ಸೇರುತ್ತೆ. ಅವರ ಮನೆ, ಹೊಲ ಎಲ್ಲವೂ ಅವರ ಸ್ವಂತವಾಗುತ್ತೆ. ಅವರ ಹೊಲದಲ್ಲಿ ಈಗ ಒಳ್ಳೆಯ ಫಸಲು ಕೂಡ ಬಂದಿತ್ತು. ರಜನಿಯನ್ನು ಅತ್ಯಾಚಾರ ಮಾಡಲು ಪ್ರಯತ್ನ ಪಟ್ಟಿದ್ದ ಅವನು, ಆ ವ್ಯಕ್ತಿ ಕೂಡ ಸತ್ತು ಹೋಗಿದ್ದ. ರಜನಿಯ ಸಂಬಂಧಿಕರು ಈಗ ಅವರ ಬಳಿ ಪ್ರೀತಿಯಿಂದ ಮಾತಾಡ್ತಾ ಇದ್ರು. ರಜನಿಯವರ ಮನೆಯ ಸ್ಥಿತಿ ಸಂಪೂರ್ಣವಾಗಿ ಬದಲಾಗಿತ್ತು. ಯಾರಿಗೂ ಗೊತ್ತಿರದ, ರಜನಿಗೆ ಮಾತ್ರ ಗೊತ್ತಿರುವಂತಹ ಒಂದೇ ಒಂದು ಸತ್ಯ, ಇದೆಲ್ಲವೂ ಆ ಶಕ್ತಿಯಿಂದಲೇ ನಡೀತಾ ಇದೆ ಅಂತ. ಈಗ ರಜನಿ ತುಂಬಾ ಸುಖವಾಗಿ ಇರತೊಡಗಿದ್ಲು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.